ಓಂ ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಓಂ ಶಂ ಶನೈಶ್ಚರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ನಾನು ಈ ಪ್ರತಿಯೊಂದು ರಾಶಿಯವರ ಈ ಕಾಮತ್ರಿಕೋಣಗಳ ವಿಚಾರಕ್ಕೆ ಬಂದಿದ್ದೇನೆ. ಕಾಮತ್ರಿಕೋಣಗಳು ಅಂದರೆ ನಿಮಗೆ ಧನಸ್ಥಾನ, ಹಾಗೆ ಸಪ್ತಮ ಸ್ಥಾನ. ಸಪ್ತಮ ಸ್ಥಾನ ಅಂದರೆ ಸಂಗಾತಿ, ಹಾಗೆ ವ್ಯಾಪಾರ ವಹಿವಾಟುಗಳು, ಇವೆಲ್ಲವನ್ನು ತೋರಿಸ್ತಕ್ಕಂಥದ್ದು. ಹಣ, ಕಾಮನೆಗಳು. ನಿಮಗೆ ಪ್ರತಿಯೊಂದು ಇವತ್ತಿನ ಜಗತ್ತನ್ನು ನೋಡಿದಾಗ ಮ್ಯಾಕ್ಸಿಮಮ್ ಹಣದ ಅವಕಾಶ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಇವತ್ತು ಹಣ ಇಲ್ಲ ಅಂದರೆ there is no use, ಇದಷ್ಟೇ ಸತ್ಯ. ಸಪ್ತಮ ಸ್ಥಾನ ನಿಮಗೆ ಒಂದು ಕುಟ್ ಕುಟುಂಬ ಅಂತ ನೋಡಿದ್ವಿ. ಎರಡರ ಸ್ಥಾನ ಕುಟುಂಬನೂ ಕೂಡ ಆಗ್ತದಲ್ವ? ಎರಡರ ಸ್ಥಾನ ಕುಟುಂಬ, ಸಪ್ತಮ ಸ್ಥಾನ ಸಂಗಾತಿ, ಗೃಹಿಣಿ, ಹಾಗೆ ಮನೆ, ಮಕ್ಕಳು, ಗಂಡ, ಇವೆಲ್ಲವನ್ನ ಸೇರಿಕೊಂಡು ಒಂದು ಸಂಗಾತಿಯ ಸ್ಥಾನ, ತಾವು ಮಾಡ್ತಕ್ಕಂಥ ಬಿಸ್ನೆಸ್ ಸ್ಥಾನ, ಜನಗಳೊಟ್ಟಿಗೆ ಉತ್ತಮ ಬಾಂಧವ್ಯತೆ. ಸಪ್ತಮ ಸ್ಥಾನ ಇಸ್ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈಗಿನ ಕಾಲ. ಹನ್ನೊಂದು ಇದಕ್ಕೆಲ್ಲದಕ್ಕೂ ಪುಷ್ಟಿಯನ್ನು ಕೊಡ್ತಕ್ಕಂಥದ್ದು, ಲಾಭವನ್ನು ಕೊಡ್ತಕ್ಕಂಥದ್ದು. ನೋಡಿ, ಈ ವಿಚಾರ ಕಾಮತ್ರಿಕೋಣಗಳಲ್ಲಿ ಬರ್ತಕ್ಕಂಥದ್ದು ಹಣಕಾಸಿನ ವ್ಯವಸ್ಥೆ, ಹಾಗೆ ವ್ಯಾಪಾರ ವಹಿವಾಟುಗಳ ವ್ಯವಸ್ಥೆ, ಮದುವೆ ವಿಚಾರಗಳು, ಹಾಗೆ ಹನ್ನೊಂದರ ಸ್ಥಾನ ಲಾಭದ ವಿಚಾರಗಳು ಅಂತ ನೋಡೋದು. ಇವೆಲ್ಲದಕ್ಕೂ ಲಾಭವನ್ನು, ಪುಷ್ಟಿಯನ್ನು ಕೊಡ್ತಕ್ಕಂಥದ್ದು, ಬೂಸ್ಟರನ್ನು ಕೊಡ್ತಕ್ಕಂಥದ್ದು ಹನ್ನೊಂದರ ಸ್ಥಾನ. ಈ ಮಕರ ರಾಶಿ ತತ್ವವನ್ನು ನೋಡಿ, ಶನಿಯ ತತ್ವ ಇವ್ರಿಗೆ ಭಾಳ ಮುಖ್ಯವಾಗಿ ಉತ್ತರ ಉತ್ತರಾಷಾಢ ನಕ್ಷತ್ರ, ಶ್ರವಣ, ಹಾಗೆ ಧನಿಷ್ಠಾ ನಕ್ಷತ್ರಗಳು ಬರ್ತಕ್ಕಂಥ ರಾಶಿ ಮಕರ ರಾಶಿಯವರು. ಭಾಳ ಮುಖ್ಯವಾಗಿ ಯಾವ ವಿಚಾರದಲ್ಲಿ ಅಂದರೆ ಈ ಕಾಮತ್ರಿಕೋಣಗಳನ್ನು ನೋಡಿದಾಗ ಹೇಗೆ ವೈವಾಹಿಕ ಜೀವನ, ಹಣಕಾಸಿನ ವ್ಯವಸ್ಥೆ ಹೇಗಿರ್ತಕ್ಕಂಥದ್ದು, ಯಾವ ಗ್ರಹವನ್ನು ನಾವು ಸರಿಪಡಿಸ್ಕೊಂಡ್ರೆ ನಮ್ಮ ಹಣಕಾಸು, ವೈವಾಹಿಕ ಜೀವನ, ಲಾಭ, ವ್ಯಾಪಾರ ಇವೆಲ್ಲ ಉತ್ತಮತೆಯನ್ನುಗೊಳ್ಳುತ್ತೆ ಅನ್ನೋದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನೋಡಿ, ಮಕರ ರಾಶಿಯಲ್ಲಿ ಭಾಳ ಮುಖ್ಯವಾಗಿ ಶನಿಯ ತತ್ವ, ದಶಮ ಸ್ಥಾನ.
ಇವರೆಲ್ಲ ಸ್ವಲ್ಪ ಮಟ್ಟಿಗೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ತುಂಬ ಒಂದು ಸೊಫಿಸ್ಟಿಕೇಟೆಡ್ ಪರ್ಸನ್ ಹಂಗೆ ಕಳೆದ್ರು heartly is a personality is a very good. ತುಂಬ ಪರ್ಸನಾಲಿಟಿ, ತುಂಬ ಪರ್ಸನ್ ನೋಡೋಕ್ಕೆ ಮಾತ್ರ ಏನಪ್ಪ ಜಂಬ, ತುಂಬ ಜಂಬದವರು, ಹಾಗೆ ಯಾರನ್ನೂ ಸರಿಯಾಗಿ ಮಾತಾಡ್ಸೋದಿಲ್ಲ, ಏನಿಲ್ಲ, ಒಬ್ಬಂಟಿಯಾಗಿರ್ತಕ್ಕಂಥದ್ದು ಇರ್ತಾರೆ. ಇವೆಲ್ಲವನ್ನು ನಾವು ನೋಡ್ತೇವೆ, ನೋಡ್ತಾ ಇದ್ದೇವೆ ಕೂಡ. ಆದರೆ purely heartly is very good personality ಇರ್ತಕ್ಕಂಥದ್ದು ಇರ್ತದೆ. ಆದರೆ ಒಂದು ನಾವು ಮಕರ ರಾಶಿಯ ತತ್ವವನ್ನು ನೋಡಿ, ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿ ಇರ್ತಕ್ಕಂಥದ್ದು ಇದ್ದು ಆಮೇಲೆ ಯೂ ಟರ್ನ್ ತಗೊಂಡ್ಬಿಡುತ್ತೆ. ಚೆನ್ನಾಗಿರ್ತದೆ ಹಣಕಾಸು ವ್ಯವಸ್ಥೆ, ಒಂದು ಮಾಡ್ರೇಟಾಗಿ ಹೋಗ್ತಕ್ಕಂಥದ್ದು ಇರುತ್ತೆ, ಆಮೇಲೆ ಸಡನ್ ಡೌನಸ್ ಡೌನ್ ಆಗಿಬಿಡುತ್ತೆ. ಇದು ಮಕರ ರಾಶಿಯವರ ತತ್ವ. ನೋಡಿ, ಮಕರ ರಾಶಿ ದಶಮ ಸ್ಥಾನ ಶನಿ ಆದರೂ ಸಹಿತ ಈ ಅವರ ಮನೋಕಾಮನೆಗಳನ್ನು ಈಡೇರಿಸಲಿಕ್ಕೋಸ್ಕರ, ಮನೋಕಾಮನೆ ಅರ್ಥಾತ್ ನಮ್ಮ ಪರಾಶರರು ಹೇಳ್ದಂಗೆ ನೋಡಿ, ಕಾಮ ತ್ರಿಕೋಣಗಳು, ಧರ್ಮ ತ್ರಿಕೋಣಗಳು, ಹಾಗೆ ಕೇಂದ್ರ ತ್ರಿಕೋಣಗಳು ಇವೆಲ್ಲವನ್ನು ನೋಡ್ತವೆ. ಹಾಗೆ ತ್ರಿಕ್ಸ್ಥಾನಗಳು ಈ ತುಂಬಾ ಜ್ಯೋತಿಷ್ಯದಲ್ಲಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ನಾವು ಧರ್ಮ ತ್ರಿಕೋಣ ಒಂದು ಐದು ಒಂಬತ್ತು ಸ್ಥಾನವನ್ನು ನೋಡಿದ್ವಿ. ಧರ್ಮ ತ್ರಿಕೋಣಗಳು ಇವತ್ತಿನ ಜಗತ್ತಿಗೆ ಕಾಮನೆಗಳನ್ನು ಹೇಗೆ ಈಡೇರಿಸ್ಕೋಬೇಕು, ಅರ್ಥಾತ್ ಅವರ ಸಾಂಸಾರಿಕ ಜೀವನ ಬೇರೆದ್ಕೋಗ್ಬೇಡಿ, ಕಾಮನೆಗಳು ಅಂದರೆ ಬೇರೆ ವಿಚಾರಕ್ಕೆ ಹೋಗ್ಬೇಡಿ. ಅರ್ಥಾತ್ ಅವ್ರಿಗೆ ಹಣಕಾಸು, ವೈವಾಹಿಕ ಜೀವನ, ಲಾಭ, ವ್ಯಾಪಾರದಲ್ಲಿ ಲಾಭ ಎಲ್ಲ ಕೂಡ ಒಂದು ಗ್ರಹ ಆಡಳಿತ ಮಾಡ್ತಕ್ಕಂಥದ್ದು ಇರ್ತದೆ. ನಾನು ಒಂದು ಇದನ್ನು ಅನಾಲಿಸಿಸ್ ಕೊಡ್ತಾ ಇದ್ದೇನೆ, ನಿಮ್ಗೆ ಆಲ್ರೆಡಿ ಎಲ್ಲ ವೀಡಿಯೋಸಲ್ಲಿ ಹೇಳ್ತಾ ಇದ್ದೇನೆ. ಇದನ್ನೇ ನೋಡಿ, ಮಕರ ರಾಶಿಯವರು ಇದನ್ನೇ ಇಟ್ಕೊಂಡು ಅನಲೈಸ್ ತಗೊಳ್ತಕ್ಕಿನ್ನ ಜಸ್ಟ್ ನಾನು ಹೇಳ್ದಾಗೆ ಒಂದು ಯಾವುದೋ ಒಂದು ಎಕ್ಸಾಂಪಲ್, ತಲೆನೋವು ಬಂದಿದೆ, ನಾವು ಜನರಲಾಗಿ ಏನು ಮಾಡ್ತೀವಿ, ಒಂದು ಸಾರಿಡಾನೋ ಅಥವಾ ಡೋಲೋಫೋರೋ ಈ ಥರ ಎಲ್ಲ ನುಂಗ್ತೀವಿ ಜನರಲಾಗಿ. ತುಂಬ ದಿವಸ ತಲೆನೋವು ಬರ್ತಾ ಇದೆ ಅಂದಾಗ ಡಾಕ್ಟರ್ ಹತ್ರ ಹೋಗ್ತೀವಿ, ಸರಿಯಾಗಿ ಅನಾಲಿಸಿಸ್ ತೊಗೊಳ್ತೀವಿ, ಅದಕ್ಕೆ ಏನು ಬೇಕೋ ಅದು ಮಾಡ್ತೀವಿ. ಸೊ ಇಲ್ಲಿ ನಾನು ಕೊಡ್ತಕ್ಕಂಥದ್ದು is general aspects. ಈ ಗ್ರಹವನ್ನು ತಾವು ಸರಿಯಾಗಿಟ್ಕೊಂಡ್ರೆ ಒಂದು ಜನರಲ್ ಮೆಡಿಸನ್ ಯೂಶ್ವಲಿ ಇದು ಬಹಳ ವರ್ಕ್ ಆಗ್ತಕ್ಕಂಥದ್ದು ಇರುತ್ತೆ. ಯಾರು ಮಕರ ರಾಶಿಯವರ ನೋಡಿ, ಶ್ರವಣ ನಕ್ಷತ್ರದಲ್ಲಿ ಅಂದರೆ ಸಪ್ತಮ ಸ್ಥಾನ, ಇಲ್ಲಿ ವೀಕ್ ಆಗಿರ್ತಕ್ಕಂಥ ಗ್ರಹವನ್ನು ನೋಡಿ, ಶತ್ರುಗ್ರಹ ಅಂತ ಬರಿತೀವಿ. ಶತ್ರುಗ್ರಹನೇ ಚಂದ್ರ. ಎರಡರ ಸ್ಥಾನಕ್ಕೆ ಹೋಗಿ ಅಲ್ಲೂ ಚಂದ್ರ ವೀಕ್.
ಅಲ್ಲೂ ಚಂದ್ರನ ಸ್ಥಾನ ಶತ್ರು. ಸಪ್ತಮ ಸ್ಥಾನವನ್ನು ವೀಕ್ಷಣೆ ಮಾಡಿ ಮಕರ ರಾಶಿಗೆ ಕಟಕ ರಾಶಿ ಅಂದರೆ ಅಲ್ಲಿ ಚಂದ್ರನ ಸ್ವಸ್ಥಾನ. ಅದೇ ಚಂದ್ರ ಹನ್ನೊಂದರ ಸ್ಥಾನ ನೋಡಿದಾಗ ಮಕರ ರಾಶಿಯವರಿಗೆ ವೃಶ್ಚಿಕ ರಾಶಿ ಹನ್ನೊಂದು, ಅಲ್ಲೂ ಸಹಿತವಾಗಿ ಚಂದ್ರ ನೀಚ ಸ್ಥಾನ. ನೋಡಿ, ಒಂದೇ ಒಂದು ಪ್ಲ್ಯಾನೆಟ್ ನಿಮ್ಮನ್ನು ಈ ಮನೋಕಾಮನೆಗಳನ್ನು ಹಿಡಿದಿಟ್ಟು ಆ ವ್ಯವಸ್ಥೆಯನ್ನು ಹಾಳು ಮಾಡುತ್ತೆ ಅಂತಕ್ಕಂಥದ್ದನ್ನು ನಾವು ಹೇಗೆ ಸರಿ ಮಾಡ್ಕೋಬೇಕು ಅಂತಕ್ಕಂಥ ವ್ಯವಸ್ಥೆಯನ್ನು ನಾವು ಮೊದಲಿನಿಂದಲೂ ಮಾಡ್ಕೊಳ್ತಾ ಬಂದರೆ, ಮೊದಲಿನಿಂದಲೂ ಆ ಗ್ರಹದ ಒಂದು ಅಂಶವನ್ನು ತಗೊಳ್ತಾ ಬಂದರೆ ನಮಗೆ ಹಣಕಾಸು, ಹಾಗೆ ವ್ಯಾಪಾರ, ಹಾಗೆ ಒಂದು ಸಾಂಸಾರಿಕ ಜೀವನ, ಸಂಗಾತಿ, ಲಾಭ ಇವೆಲ್ಲ ಸರಿಯಾಗುತ್ತೆ. ಅಂದರೆ it's an ತುಂಬ ಒಂಥರ ಅಮೇಝಿಂಗ್ ಆಗಿರ್ತಕ್ಕಂಥ ಫ್ಯಾಕ್ಟರ್ಸ್ ಅಲ್ವ ಇವೆಲ್ಲ. ಮಕರ ರಾಶಿ ಶನಿಯ ತತ್ವ, ಧನಸ್ಥಾನವನ್ನು ನೋಡಿ ಕುಂಭರಾಶಿ ಶನಿಯ ತತ್ವ, ಸಪ್ತಮ ಸ್ಥಾನವನ್ನು ನೋಡಿ ಚಂದ್ರನ ತತ್ವ, ಈ ವೃಶ್ಚಿಕ ರಾಶಿಯನ್ನು ನೋಡಿ ಕುಜನ ತತ್ವ. ಇದು ಸೋ ಮೆನಿ ಡೈಮೆನ್ಷನಲ್ ಡಯಾಗನಲ್ಸ್ ಅಂತ ನೋಡಿದ್ವಿ. ಒಂದು ರೀತಿಯಾಗಿ ತ್ರಿಕೋಣಗಳು. ಈ ತ್ರಿಕೋನವನ್ನು ನಾವು ಸರಿ ಮಾಡಿಕೊಂಡ್ರೆ ಯೂಶ್ವಲಿ ಒಂದಕ್ಕೆ ಒಂದು ಕನೆಕ್ಷನ್, ಕನೆಕ್ಟಿವಿಟಿ ಅಂತ ನೋಡಿದ್ವಿ. ಮಕರ ರಾಶಿಯಲ್ಲಿ ಉಚ್ಚ ಸ್ಥಾನ ಕುಜ, ಅದೇ ನೀಚ ಸ್ಥಾನವನ್ನು ನೋಡ್ಕೊಳ್ಳಿ ಗುರು. ಇವರಿಗೆ ಒಂದು ಹಣಕಾಸಿನ ವಹಿವಾಟುಗಳು, ವೈವಾಹಿಕ ಜೀವನವನ್ನು ಸದೃಢವನ್ನಾಗಿ ಮಾಡ್ಕೊಳ್ತಕ್ಕಂಥ ವಿಚಾರಕ್ಕೆ ಕೇವಲ ಚಂದ್ರನ ಆಡಳಿತವನ್ನು ಸರಿ ಮಾಡಿಕೊಂಡ್ರೆ ಸಾಕು. ಅರ್ಥಾತ್ ಹೇಗೆ ಗುರುಗಳೇ, ಚಂದ್ರನನ್ನು ಬಲಪಡಿಸ್ಕೊಳ್ತಕ್ಕಂಥದ್ದು ಹೇಗೆ? ಬೆಳ್ಳಿಯ ನಾಣ್ಯಗಳನ್ನು, ಬೆಳ್ಳಿಯ ಚೌಕಾಕಾರದ ವಸ್ತುಗಳನ್ನು ನಿಮ್ಮ ಬಳಿ ಇಟ್ಕೊಳ್ಳಿ. ಎರಡು ಮುಖದ ರುದ್ರಾಕ್ಷಿಯನ್ನು ಧಾರಣೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಬೆಳ್ಳಿಯ ವಸ್ತುಗಳನ್ನು ಜಾಸ್ತಿ ಯೂಸ್ ಮಾಡಿ. ಹಾಗೆ ಪ್ರತಿದಿನ ತಾವು ಪಶ್ಚಿಮ ಅಭಿಮುಖವಾಗಿ ಕೂತು ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ ಮಂತ್ರಘೋಷಗಳನ್ನು ಮಾಡಿಕೊಳ್ಳಿ. ಆದಷ್ಟು ಕೂಡ ಆದಷ್ಟು ಕೂಡ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ವೈಟ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ. ಸಾಧ್ಯವಾದರೆ ಮಕರ ರಾಶಿಯಲ್ಲಿರ್ತಕ್ಕಂಥವರು ನೀವು ನಿಮ್ಮ ಜಾತಕನ ವಿಶ್ಲೇಷಣೆಯನ್ನು ಮಾಡಿಕೊಂಡು ಯೋಗಾಧಿಪತಿಯ ಹರಳನ್ನು ಹಾಕ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅದು ಶುಕ್ರನಾಗಿರ್ಬೋದು, ಚಂದ್ರ ಯಾವ ಸ್ಥಾನದಲ್ಲಿ ಕೂತಿದ್ದಾನೆ, ಇದನ್ನೆಲ್ಲ ನೋಡಿಕೊಂಡು ಮಾಡಬೇಕಾಗ್ತದೆ. ದುರ್ಗಾ ದೇವಸ್ಥಾನವನ್ನು ಮಕರ ರಾಶಿಯವರು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ.
ಇವೆಲ್ಲ ಬಹಳ ಸರಳವಾಗಿರ್ತಕ್ಕಂಥ ವಿಧಾನ, ಅಗಾಧವಾದಂಥ ಸೈನ್ಸ್ ಇಲ್ಲ ಇದರಲ್ಲಿ. ಮಕರ ರಾಶಿ ನಮ್ಮ ಅರ್ಥಕಾಮನೆಗಳನ್ನು ಹೇಗೆ ನಿವಾರಣೆಯನ್ನು ಮಾಡ್ಕೋಬೇಕು, ದುರ್ಗಾ ಮಂತ್ರಗಳು, ಪುರುಷ ಅಥವಾ ಮಹಿಳೆ ಯಾರಾದರೂ ಆಗಿರಬಹುದು, ಇವೆಲ್ಲ ಪದ್ಧತಿಗಳನ್ನು ಜಾಸ್ತಿ ನಾವು ರೂಢಿ ಮಾಡ್ಕೊಳ್ತಾ ಬಂದಾಗ ನಮ್ಮ ಹಣಕಾಸಿನ ವ್ಯವಸ್ಥೆ ನೋಡಿ, ಮೂರು ತ್ರಿಕ್ಸ್ಥಾನ ಅಂದರೆ I mean ಈ ಕಾಮತ್ರಿಕೋಣಗಳು ಮೂರು, ಈ ಮೂರು ತ್ರಿಕೋಣಗಳು ಯಾಕೆಂದರೆ ಒಂದು ಎರಡು ಮೂರು, ಈ ಯಾವುದೇ ಬಿಂದು ಮೂರು ಬಿಂದುವನ್ನು ನಾವು ಜಾಯಿನ್ ಮಾಡಿದಾಗ ಬರ್ತಕ್ಕಂಥದ್ದೇ ಒಂದು ತ್ರಿಕೋನ. ಅದರಲ್ಲಿ ಕಾಮತ್ರಿಕೋಣ ಅಂತ ನಮ್ಮ ಪರಾಶರ ಮುನಿಗಳು ಕೊಟ್ಟಿರ್ತಕ್ಕಂಥದ್ದು ಯೂಶ್ವಲಿ ಹಣಕಾಸು, ಸಾಂಸಾರಿಕ ಜೀವನ, ಹಾಗೆ ಲಾಭ, ಹಾಗೆ ನಿನ್ನ ವ್ಯಾಪಾರ ಹೇಗಿರಬೇಕು. ನೀವೊಂದು ವ್ಯಾಪಾರದಲ್ಲಿದ್ದೀರಿ ಮಕರ ರಾಶಿಯವರು, ಫ್ಲಕ್ಚುಯೇಟಿಂಗ್ ವ್ಯಾಪಾರ ಇರ್ತಕ್ಕಂಥದ್ದು ಜಾಸ್ತಿ ನಾವು ನೋಡ್ಬೋದು. ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿ ಒಂದು ಹದಿನೈದು ದಿವಸ ನಡೆದ್ರೆ ಒಂದು ಹದಿನೈದು ದಿವಸ ಕಡಿಮೆ ಇರ್ತಕ್ಕಂಥದ್ದು ನೋಡ್ಬೋದು. ಅಫ್ಕೋರ್ಸ್ ಇದು ಸತ್ಯ ಕೂಡ. ಇದು ಚಂದ್ರನ ಸ್ಥಾನ ಸಪ್ತಮ, ವೈವಾಹಿಕ ಜೀವನನಷ್ಟೇ ಸ್ವಲ್ಪ ಏರುಪೇರು, ಚೆನ್ನಾಗಿ ಒಂದು ಹದಿನೈದು ದಿವಸ ಇರುತ್ತೆ, ಒಂದು ಹದಿನೈದು ದಿವಸ ಡೌನ್ ಆಗ್ಬಿಡುತ್ತೆ. ಒಬ್ಬೊಬ್ರದ್ದು ಜಾತಕದ ಮೂಲಕ ನಾನು ಹೇಳಿದಾಗೆ ಅದು ನವಾಂಶ, ಗ್ರಹಗಳ ಸ್ಥಿತಿಗತಿಗಳು, ವೀಕ್ಷಣೆಗಳು ಇವೆಲ್ಲ ಇದ್ದಾಗ ಸೊಫಿಸ್ಟಿಕೇಟೆಡ್ ಕೂಡ ಇರ್ತದೆ. ಸೊ ಹಣಕಾಸಿನ ವ್ಯವಸ್ಥೆ ಅಷ್ಟೇ ನಿಧಾನ ಮಂದಗತಿ, ಆದರೂ ದೀರ್ಘವಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಇವೆಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿ ನಿಮ್ಮ ಮುಂದೆ ನಾನು ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಖಂಡಿತ ಇದು ನೀವು ಫಾಲೋಅಪ್ ಮಾಡಿದ್ದೇ ಆದಲ್ಲಿ ಒಂದಷ್ಟು ನಿಮಗೆ ಸಾಂತ್ವನ ಸಿಗ್ತಕ್ಕಂಥದ್ದು ಇರ್ತದೆ. ಮೂಲತಃ ನೋಡಿ, ಜಾತಕ, ಮದುವೆ ಜಾತಕ ನೋಡಬೇಕು ಅಂದರೆ ಕುಜ ದೋಷ, ಆ ದೋಷ, ಈ ದೋಷ ಎಲ್ಲ ನೋಡ್ತಾ ಇರ್ತೀವಲ್ವ. ಅದೆಲ್ಲ ಬಿಟ್ಟು ನಾವು ನಮಗೆ ಯಾವ ಪ್ಲ್ಯಾನೆಟ್ ಅಂದರೆ ನಮಗೆ ಯಾವ ಒಂದು ಗ್ರಹ ಒಂದು ಸ್ಥಾನವನ್ನು ಬದಲಾವಣೆ ಅಂದರೆ ಇವೆಲ್ಲ ಕಾಮತ್ರಿಕೋನ ಅಂದರೆ ಆಕೆ ಆಸೆಯಾಂಕ್ಷಗಳನ್ನು ಈಡೇರಿಸ್ತದೆ ಅಂದರೆ ಜಸ್ಟ್ ಅದರ ಹಿಂದೆ ನಾವು ಫಾಲೋಅಪ್ ಮಾಡಿದ್ರೆ ಖಂಡಿತವಾಗಿ ಅದರ ಗ್ರಹದ ಆಶೀರ್ವಾದ ನಮಗೆ ಸಿಗುತ್ತೆ. ನೀವು ಬೇರೆ ಏನೂ ಮಾಡೋದು ಬೇಡ. ದುರ್ಗಾರಾಧನೆ, ಶಿವನ ಆರಾಧನೆ, ಶಿವನಿಗೆ ಕ್ಷೀರಾಭಿಷೇಕಗಳು ಇವೆಲ್ಲವನ್ನು ತಾವು ಬೆಳೆಸ್ಕೊಳ್ತಾ ಬೆಳೆಸ್ಕೊಳ್ತಾ ಹೋದಾಗೆ ಯೂಶ್ವಲಿ ಆ ಪ್ಲ್ಯಾನೆಟ್ ಸ್ಟ್ರಾಂಗ್ ಆಗ್ತದೆ. ಆ ಪ್ಲ್ಯಾನೆಟ್ ಸ್ಟ್ರಾಂಗ್ ಆದಾಗ ನಿಮಗೆ ಹಣಕಾಸಿನ ಚನಸ್ ವ್ಯವಸ್ಥೆ, ಹಾಗೆ ಮದುವೆ ವಿಚಾರಗಳಲ್ಲಿ ಯಶಸ್ಸನ್ನು, ವ್ಯಾಪಾರದಲ್ಲಿ ಯಶಸ್ಸನ್ನು, ಇವೆಲ್ಲದಕ್ಕೂ ಸಪೋರ್ಟ್ ಮಾಡ್ತಕ್ಕಂಥ ಹನ್ನೊಂದರ ಭಾವ ಅಂದರೆ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು ನಿಮಗೆ ಆಗ್ತಕ್ಕಂಥದ್ದು ಇರ್ತದೆ. ಸ್ನೇಹಿತರೆ, ಇವೆಲ್ಲ ಭಾಳ ಮುಖ್ಯವಾಗಿರಿ, ಕೂಲಂಕುಷವಾಗಿ ನಾನೊಂದು ನಿಮಗೆ ತಿಳಿಸಿದ್ದೇನೆ. ಸಾಧ್ಯವಾದಷ್ಟು ಈ ಗ್ರಹವನ್ನು ಆಕ್ಟಿವೇಟ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಮನೋಕಾಮನೆಗಳನ್ನು ಈಡೇರಿಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.